Movie super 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 mark.
Super super super.
Sir movie ಹೇಗಿದೆ?
ಸೂಪರ್ ಆಗಿದೆ. ಅವನ ಆಕ್ಷನ್ ನೋಡಕ್ ಹೋಗ್ಬೇಕು. ಬೆಂಕಿ, ಸೂಪರ್ ಸೂಪರ್.
ಬೆಂಕಿ ಬೆಂಕಿ ಸೂಪರ್. ಸರ್ ಮೂವಿ ಮೂವಿ ಹೇಗಿದೆ?
ಚೆನ್ನಾಗಿದೆ, ಚೆನ್ನಾಗಿದೆ.
ಮಾರ್ಕ್ಸ್ ಮಾತ್ರ ಸೂಪರ್ ಆಗೈತೆ ಗುರು. ಬ್ಯೂಟಿ. ಸೂಪರ್ ಅಣ್ಣ.
ಸೂಪರ್ ಸೂಪರ್.
ಮೂವಿ ಮಾತ್ರ ಬೆಂಕಿ.
ಹಲೋ.
ಮಾಮ, ಹೆಂಗಿತ್ತು ಮೂವಿ?
Super extraordinary.
ಚೆನ್ನಾಗಿದೆ ಮೂವಿ, ಸೂಪರ್ ಆಗಿದೆ. ಆಕ್ಷನ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಚೆನ್ನಾಗೈತೆ ಫಿಲಂ.
ಸರ್, ಇದು ಪ್ರೇಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಪ್ರೇಕ್ಷಕರಿಗೆ ಏನ ಒಳ್ಳೆ ಅಲ್ಟಿ ಇಟ್ಟಿದ್ದಾನೆ, ನೋಡ್ಬೋದು. ಫಿಲಮ್ ಚೆನ್ನಾಗಿ ಮಾಡಿದ್ದಾನೆ. ಅಷ್ಟೇ.
ಹಂಡ್ರೆಡ್ ಡೇಸ್ ಪಕ್ಕ.
ಹಂಡ್ರೆಡ್ ಡೇಸ್ ಪಕ್ಕ.
ಓಡೋದಂತೂ ಪಕ್ಕ. ದಮ್ ಮಾಡೋದ್ ಕಡಿಮೆ ಮಾಡ್ಬೇಕಲ್ಲಿ.
ಹಂಡ್ರೆಡ್ ಡೇಸ್ ಓಡ್ಬೇಕು ನಮಗೆ. ಆ ನಮ್ಮ ವೈರತ್ತು ತುಂಬಾ ದುಬಾರಿ. ಕಿಚ್ಚ ಬಾಸ್ಕೆ, ಕಿಚ್ಚ ಬಾಸ್ಕೆ.
ಸರ್, ಮೂವಿ ಹೇಗಿದೆ? ಮೂವಿ ಹೇಗಿದೆ? ಸೂಪರ್ ಮೂವಿ. ಬ್ರೋ, ಮೂವಿ ಹೇಳಿ. ನೋಡಿದ್ರಾ?
ಪುಡಿ ಪುಡಿ.
ಬ್ರೋ, ಮೂವಿ ಹೇಗಿದೆ?
Mark making mark in industry.
Bro, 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 ಅಲ್ಲ, ನೋಡಿದ್ರ movie? Bro, bro, sir, movie bro ಹೇಗಿದೆ? ಬ್ರೋ, ಸೂಪರ್ ಆಗಿದೆ, ನೋಡ್ಬೋದು, ಸೂಪರ್ ಆಗಿದೆ.
ಮೂವಿ ಸೈಕಿತ್ತು.
ಬ್ರೋ, ಮೂವಿ ಹೇಗಿದೆ? Next level bro. Bro, ಹೇಗಿದೆ? ಪೂರಾ ಪೈಸಾ ವಸೂಲ್. ಬ್ರೋ, ಮೂವಿ ನೋಡಿದ್ರ? Bro.
Bro, super film. Movie ಮಾತ್ರ ಚಿಂದಿ ಐತೆ ಬಾಸ್. ಕಿಚ್ಚ ಬಾಸ್ ಮೂವಿ ಮಾತ್ರ ಬೆಂಕಿ.
ಕಿಚ್ಚ ಬಾಸ್.
Bro, movie
movie super ಆಗಿದೆ.
ಬ್ರೋ, ಮೂವಿ ನೋಡಿದ್ರಾ?
ಹಾ, ನೋಡಿದ್ವಿ, ಚೆನ್ನಾಗಿದೆ ಫಿಲಮ್.
ಚೆನ್ನಾಗೈತಾ?
ಚೆನ್ನಾಗಿದೆ.
ಯಾವ ತರ ಇದೆ ಹೇಳಿ.
ಆಕ್ಷನ್ ಮೂವಿ, ಬಹಳ ಬ್ಯೂಟಿಫುಲ್ ಆಗಿ ಬಂದಿದೆ, ಚೆನ್ನಾಗಿದೆ.
ನಾವು ಅಣ್ಣ, ಸುದೀಪ್ ಅಣ್ಣನ್ ಮೂವಿ ಈ ತರ ನಾವು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಬಟ್ ಆದ್ರೆ ನಾವು ತುಂಬಾ ಖುಷಿಯಾಗಿ ಹೊರಗ್ ಬರ್ತಾ ಇದೀವಿ. ಯಾಕಂದ್ರೆ ವರ್ಷಕ್ಕೆ ಈ ತರ ಹಬ್ಬ ಸಿಕ್ಕಿದ್ರೆ ಸಾಕು ನಮಗೆ, ಅದೇ ದೊಡ್ಡ ವರ್ಷ. ನಮಗೆ ಯಾರು ಪ್ರೊಡ್ಯೂಸರ್ ಅನ್ನೋದು ನಮಗೆ ಬೇಕಾಗಿಲ್ಲ, ಯಾವ ಹೀರೋ ಅನ್ನೋದು ಬೇಕಾಗಿಲ್ಲ, ಯಾವ ಸೈಡಿಗೆ ಪೈಡಿಗೆ ಇದಾರ ನಮಗೆ ಅದು ಬೇಕಾಗಿಲ್ಲ. ನಮಗೆ ಬೇಕಾಗಿರೋದೇನು ನಮ್ ಸುದೀಪ್ ಅಣ್ಣ ಅಷ್ಟೇನೆ. ಅವ್ರ ಫಿಲಂ ನ ನೋಡಕ್ಕೆ ಕಾಯ್ತಿರ್ತೀವಿ, ಸಾಯ ತನಕನೂ ಸುದೀಪ್ ಅಣ್ಣನ ಅಭಿಮಾನಿಯಾಗೆ ಇರ್ತೀವಿ. ಕಿಚ್ಚ ಸುದೀಪ್ ಅಣ್ಣಂಗೆ, ಅಭಿನಯ ಚಕ್ರವರ್ತಿ ಬಾದ್ಶಾ ಕಿಚ್ಚ ಸುದೀಪ್ ಅಣ್ಣಂಗೆ.
ಮೂವಿ
ಸಿನಿಮಾ ಮಾತ್ರ ಸೂಪರ್. ಬಾಸು ಒಂದ್ ಇದ್ರಲ್ಲಿ ಬದ್ರು ಹೊಡಿತಾರೆ ಡಿಚ್ಚಿನ ಪಕ್ಕಗೆ ನಮ್ ಶಿವಗೆ ಹೊಡೆದಂಗ ಆಗುತ್ತಲ್ಲ ಥಿಯೇಟರ್.
ಬ್ರೋ, ಮೂವಿ ಹೇಗಿದೆ?
ಬಾಸ್ ಅಂದ್ರೆ ಕಿಚ್ಚ ಬಾಸ್ ಫಿಲಮ್.
ಬ್ರೋ, ಮೂವಿ ಹೇಗಿದೆ bro? Bro movie Movie bro, movie ಹೇಗಿದೆ ಬ್ರೋ?
ಯಾರ್ ಗೊತ್ತಾ?
ಅಣ್ಣ ಮೂವಿ, ಬ್ರೋ ಮೂವಿ ಹೇಗಿದೆ ಅಣ್ಣ? Positive Partha Partha bro movie ಹೇಗಿದೆ? ಬ್ರೋ ಮೂವಿ, ಅಣ್ಣ ಮೂವಿ ಹೇಗಿದೆ? ಬ್ರೋ ಮೂವಿ ಹೇಗಿದೆ? ಬ್ರೋ ಹೇಳಿ, ಮೂವಿ ಹೇಗಿದೆ?
ಮೂವಿ ಮಾತ್ರ ಚಿಂದಿ. ಬಾಸ್ ಎಂದೇ ಇದ್ರು ಬಾಸ ಕಿಚ್ಚ ಬಾಸ್, ಜೈ ಕಿಚ್ಚ ಬಾಸ್.
ಮ್ಯಾಕ್ಸ್ ಅಲ್ಲಿ ಹೆಂಗ್ ಮಾಡಿದ್ರು, ಮ್ಯಾಕ್ಸ್ ಅಲ್ಲಿ ಹೈ ವೋಲ್ಟೇಜ್ ಮಾಡಿದ್ರು. ಬಟ್ ಮಾರ್ಕ್ ಬಂದ್ಬಿಟ್ಟು ಮ್ಯಾಕ್ಸ್ ಇನ್ನ ಹತ್ತು ಪಟ್ಟು ಅವರಪ್ಪ. ಇದ್ರಲ್ಲಿ ನೆಕ್ಸ್ಟ್ ಲೆವೆಲ್ ಬರೀ ಆಕ್ಷನ್ ಅಣ್ಣ, Action next level ಅವರಪ್ಪನೇ ಅಂತ ಹೇಳ್ಬೋದು.
ಮ್ಯಾಕ್ಸ್ ಅವರಪ್ಪ Mark.
ಇದು ಬೇಕು ಇಂಡಸ್ಟ್ರಿಗೆ. ಲವ್ ಸ್ಟೋರಿ ಅದು ಇದು ನೋಡಿ ಬೇಜಾರಾಗಿತ್ತು. ತುಂಬಾ ದಿನ ಆದ್ಮೇಲೆ ಬಾಸ್ನ ಒಳ್ಳೆ ಖಡಕ್ಕಾಗಿ ಖಡಕ್ಕ ಒಬ್ಬ ಪೊಲೀಸ್ ಆಫೀಸರ್ ಹೆಂಗ್ ಮಾಡ್ತಾರೋ ಮಸ್ತಾಗಿ ಮಾಡೋರು.
Must watch movie Mark.
ಎಲ್ಲ ಕೆಂಪೇಗೌಡ ಮಾಡೋ ಕೆಂಪೇಗೌಡ ನೋಡ್ಬೇಕಾದ್ರೆ ಬರೋ ಫೀಲು ಸೂಪರ್ ಆಗಿದೆ. ಎಲ್ಲರೂ ಥಿಯೇಟರ್ ಬಂದು ಸಿನಿಮಾ ನೋಡಿ, ಸಖತ್ತಾಗಿದೆ.
Must watch.